ಹಾಯ್ ಫ್ರೆಂಡ್ಸ್, ಒಂದು ಹೊಸ ಪ್ರೊಫೈಲ್ ಬಂದಿದೆ. ಮೂಲ ಮಾಹಿತಿ: ಹೆಸರು ಸಂಜನಾ ಎಂ ಪಾಟೀಲ್, ಜನ್ಮ ದಿನಾಂಕ 15/2/2000, ವಯಸ್ಸು 25 ವರ್ಷ, ಎತ್ತರ 5 ಅಡಿ 4 ಇಂಚು, ತೂಕ 53 ಕೆಜಿ, ವೈವಾಹಿಕ ಸ್ಥಿತಿ ಅವಿವಾಹಿತೆ. ದಯವಿಟ್ಟು ಪ್ರೊಫೈಲ್ ಇಷ್ಟ ಆದಲ್ಲಿ. ಕುಟುಂಬದ ವಿವರ: ತಂದೆ ಹೆಸರು ಮಹಾದೇವ ಪಾಟೀಲ್, ಕೃಷಿಕ ಉದ್ಯಮಿ. ತಾಯಿ ಹೆಸರು ಸಾವಿತ್ರಿ ಪಾಟೀಲ್, ಗೃಹಿಣಿ. ಸಹೋದರರು ಸಹೋದರಿಯರು: ಒಬ್ಬ ಸಹೋದರ BA computer science, ಒಬ್ಬ ಸಹೋದರಿ PUC. ಕುಟುಂಬದ ವೃತ್ತಿ ಕೃಷಿ ಮತ್ತು ವ್ಯಾಪಾರ ಆಗಿರುತ್ತೆ. ಸ್ನೇಹಿತರೆ, ನಿಮ್ಗೆ ಇಷ್ಟ ಆದಲ್ಲಿ ನೀವು ಎಸ್ ಅಂತ ಕಮೆಂಟ್ ನಮಗೆ ಮಾಡ್ಬೋದು. ಶಿಕ್ಷಣ, ಉದ್ಯೋಗ: ವಿದ್ಯಾರ್ಹತೆ MCom accounts and finance, ಉದ್ಯೋಗ ಲೆಕ್ಚರರ್, ಕೆಲಸದ ಸ್ಥಳ ಬೀದರ್, ಆದಾಯ 40,000 ತಿಂಗಳಿಗೆ ಇರುತ್ತದೆ ಇವ್ರದ್ದು. ಅಂದರೆ ಇವರು ಆಲ್ರೆಡಿ ಉದ್ಯೋಗದಲ್ಲಿದ್ದಾರೆ ಇವಾಗ ಅಂತ ಹೇಳ್ತೀನಿ. ದಯವಿಟ್ಟು ನಿಮಗೆ ಇಷ್ಟ ಆದರೆ ಕಮೆಂಟ್ ಮುಖಾಂತರ ಎಸ್ ಅಂತ ನೀವು ತಿಳಿಸ್ಬೋದು. ಇವರ ನಂಬರ್ ಆಗಲಿ ಅಥವಾ ಇವರ ಡೀಟೇಲ್ ಆಗಿ ನಿಮಗೆ ನಾವು ತಲುಪಿಸೋ ಪ್ರಯತ್ನ ಮಾಡ್ತೀವಿ. ಇತರ ಮಾಹಿತಿ: ಧರ್ಮ, ಜಾತಿ ಹಿಂದೂ ಲಿಂಗಾಯತ, ಗೋತ್ರ ಭಾರದ್ವಾಜ್ ಅಂತ ಇರುತ್ತೆ. ಇಷ್ಟ ಇದ್ದವ್ರು ಮಾತ್ರ ಸ್ನೇಹಿತರೆ ಇದನ್ನ ಶೇರ್ ಮಾಡ್ಬೋದು ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೊಸದಾಗಿ ಯಾರು ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೋಬೋದು ಚಾನಲ್ನ ಅಂತ ನಾವು ಹೇಳೋಕ್ಕೆ ಇಷ್ಟಪಡ್ತೀವಿ. ಅಕಸ್ಮಾತ್ ಎಲ್ಲಿಯಾದರೂ ತಪ್ಪಿದ್ದಲ್ಲಿ ಕ್ಷಮೆ ಇರಲಿ ಅಂತ ನಾನು ಕೇಳ್ತೀನಿ. ವಿಳಾಸ ಸಂಪರ್ಕ: ಶಾಶ್ವತ ವಿಳಾಸ ಹುಣಸಿನಾಳ, ತಾಲೂಕು ಹುಮ್ನಾಬಾದ್, ಜಿಲ್ಲೆ ಬೀದರ್. ಪ್ರಸ್ತುತ ವಿಳಾಸ ಹುಣಸಿನಾಳ್. ಮೊಬೈಲ್ ನಂಬರನ್ನು ನಾವು ಡ್ಯಾಶ್ ಅಂತ ಕೊಟ್ಟಿರ್ತೀವಿ. ನಿಮಗೆ ಕಮೆಂಟ್ ಮುಖಾಂತರ ನೀವು ಎಸ್ ಅಂದರೆ ನಾವು ಕೊಡ್ತೀವಿ.